ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ.
ನೈಟು ಒಂಬತ್ತು ಗಂಟೆ ಆಗೈತೆ. ಏನಪ್ಪ ಅಂತಂದರೆ ನಮ್ಮನೆಯವ್ರಂತೂ ಇವತ್ತಿನ್ನೂ ಬಂದಿಲ್ಲ, ಅವ್ರಿಗಿನ್ನೂ ಟೈಮ್ ಆಗಿಲ್ಲ ಇವತ್ತು ಬರೋದಕ್ಕೆ. ಬಹುಶಃ ಕೆಲಸ ಮುಗ್ದಿಲ್ಲ ಅನಿಸುತ್ತೆ. ಇವಾಗ ಮುದ್ದೆ ಮಾಡ್ತೀನಿ ಫ್ರೆಂಡ್ಸ್. ಏನಂತ ಅಂದರೆ ನಮ್ಮ ಅತ್ತೆಯವರು ಇವತ್ತು ದೇವ್ರು ಮಾಡಿದ್ದಾರೆ, ಸಾಂಬಾರು ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದೆ. ಹೊಲದ ದೇವ್ರಂತ ಮಾಡ್ತಾರೆ. ಕೋಳಿ ಕುಯ್ದ್ಬಿಟ್ಟು ಹೊಲಕ್ಕೆ ಹೊಲ ಸುತ್ತ ಅನ್ನ ಹಾಕ್ಬಿಟ್ಟು, ಅಂದರೆ ನಮ್ಮ ಹಳ್ಳಿ ಕಡೆ ಏನು ಗೊತ್ತಾ, ನಾವು ಬೆಳೆ ಎಲ್ಲ ಬೆಳೆದಾದ್ಮೇಲೆ ಅದೆಲ್ಲ ಕ್ಲಿಯರ್ ಎಲ್ಲ ಕುಯ್ದು ಎಲ್ಲ ಬಡ್ದು ಎಲ್ಲ ಇದು ಮಾಡಾದಮೇಲೆ ಫೈನಲಿ ನಾವು ಹೊಲದ ದೇವರು ಅಂತ ಮಾಡ್ತೀವಿ, ಭೂಮಿ ತಾಯಿಗೆ ಅನ್ನ ಹಾಕೋದು. ಅದೇನಂತ ಅಂದರೆ ಹೊಲದೊಳಗೆ ಐದು ಕಲ್ಲುಗಳನ್ನ ಪೂಜೆ ಮಾಡಿಬಿಟ್ಟು ಅಲ್ಲಿ ಕೋಳಿ ಕುಯ್ದು ಅದರಲ್ಲಿ ಕೋಳಿಯಿಂದ ಬರುತ್ತಲ್ಲ ರಕ್ತ, ಅದರಿಂದ ಅನ್ನ ಇರುತ್ತಲ್ಲ ಅದನ್ನು ಕಲಸಿ ನಮ್ಮ ಹೊಲ ಸುತ್ತ ಎಸೆದ್ಬಿಟ್ಟು ಬರ್ತೀವಿ. ಅದನ್ನು ಹೊಲದ ದೇವರು ಅಂತ ಅಂತೀವಿ. ಹೊಲದ ದೇವ್ರ ಅಂದರೆ ಮುನಿಯಪ್ಪ ಅಂತ ಅಂತಾರೆ ಈ ಕಡೆ, ಮುನಿಯಪ್ಪ ಅಂತಲೂ ಅಂತಾರೆ, ಹೊಲದೇವರು ಅಂತಲೂ ಅಂತಾರೆ. ಈ ಕಡೆ ಹಳ್ಳಿ ಸೈಡ್ ನಮ್ಮ ಸೈಡೆಲ್ಲ ಫುಲ್ ಹಾಗೇನೆ, ಎಲ್ಲ ಹೊಲದ ಕೆಲಸ ಎಲ್ಲ ಮುಗಿದ್ಮೇಲೆ ಈ ಥರ ಮಾಡ್ತಾರೆ. ಹೊಲಕ್ಕೆ ಶಾಂತಿ ಅಂತ ಇದನ್ನು ಮಾಡ್ತಾರೆ. ಅದು ಮಾಡಿದ್ರು ಇವತ್ತು ನಮ್ಮ ಅತ್ತೆಯವರು. ಅದಕ್ಕೆ ಸಾಂಬಾರು ಕೊಟ್ಟು ಕಳಿಸ್ತೀನಿ, ಚಿಕನ್ ಸಾಂಬಾರು ಅಂತ ಅಂತ ಹೇಳಿತ್ತು. ಅದಕ್ಕೆ ನಾನು ಮುದ್ದೆ ಮಾಡೋಣ ಅಂತ ಇವಾಗ ಮುದ್ದೆ ರೆಡಿ ಮಾಡ್ತೀನಿ. ಬನ್ನಿ ಬನ್ನಿ ಫ್ರೆಂಡ್ಸ್, ಒಂಬತ್ತು ಗಂಟೆ ಆಗೈತೆ. ನಮ್ಮನೆಯವ್ರು ಬಹುಶಃ ಅಲ್ಲೇ ಊರೊಳಗೆ ಹೋಗಿರ್ಬೋದು ಸಾಂಬಾರು ಇಸ್ಕೊಂಬರೋದಕ್ಕೆ. ಅವ್ರು ಬರೋ ಅಷ್ಟರೊಳಗೆ ನಾನು ಮುದ್ದೆ ರೆಡಿ ಮಾಡ್ತೀನಿ ಇವಾಗ. ಹಾಗೆಯೇ ಮುದ್ದೆ ಕುದಿ ಬರೋದಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ನಾನು ಮುದ್ದೆ ಮಾಡ್ತಾಯಿದ್ದೀನಿ. ಬೆಳಗ್ಗೆದು ರೈಸ್ ಇದೆ, ಇವಾಗ ನಾನು ರೈಸ್ ಮಾಡೋದಕ್ಕೆ ಹೋಗೋದಿಲ್ಲ. ಹಾಗೆಯೇ ಮುದ್ದೆದು ಸ್ವಲ್ಪ ಕುದಿ ಜಾಸ್ತಿ ಬಂತಂದರೆ ಈ ಥರ ಎತ್ತಿಟ್ಕೋಬೇಕು. ಎತ್ತಿಟ್ಕೊಂಡ್ರೆ ನೆಕ್ಸ್ಟು ಮುದ್ದೆ ತಿರುಗ್ಬೇಕಾದ್ರೆ ಏನಾದ್ರು ನೀರು ಸ್ವಲ್ಪ ಕಮ್ಮಿ ಆಯ್ತಂದರೆ ಅದನ್ನೇ ಹಾಕೋಬೋದು. ನಮ್ಮನೆಯವ್ರು ಬಂದಾಗ ಮುದ್ದೆ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್, ಅವ್ರು ಇನ್ನೂ ಬಂದಿಲ್ಲ, ಒಂಬತ್ತು ಗಂಟೆ ಮೇಲಾಗಿದೆ. ಅದಕ್ಕೆ ಮುದ್ದೆನ ಮಾಡಿಬಿಟ್ಟು ಹಾಟ್ ಬಾಕ್ಸಿಗೆ ಹಾಕ್ತೀನಿ ಇವಾಗ. ಫ್ರೆಂಡ್ಸ್, ಹಾಗೆಯೇ ನಮ್ಮನೆದು ಅಡುಗೆ ಮನೆ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಇದೇ ರೀತಿ ಅಂದರೆ ಖಾಲಿ ಕೊಡ್ಕೊಂಡೇ ಮುದ್ದೆ ತಿರುಗಬೇಕು. ಇಲ್ಲಿ ಕೋಲೆಲ್ಲ ಯೂಸ್ ಮಾಡೋದಕ್ಕಾಗಲ್ಲ. ಅಡುಗೆ ಮನೆ ತುಂಬ ಚಿಕ್ಕದು. ನಾವು ಮನೆ ಕಟ್ಟಬೇಕಾದ್ರೆ ನಮಗೆ ಒಂದು ಪ್ಲಾನ್ ಅಂತ ಇರಲಿಲ್ಲ. ಅಂದರೆ ತೋಟದ ಮನೆಯೆಲ್ಲ ಚಿಕ್ಕದಾಗಿ ಸಿಂಪಲ್ಲಾಗಿ ಒಂದು ಮನೆ ಕಟ್ಟಿಸ್ಕೊಂಡು ವಾಸ ಮಾಡಿರಾಗುತ್ತೆ ಅಂತ ಅಂದ್ಕೊಂಡು ನಾವು ಅಂದ್ಕೊಂಡು ಬಂದಿದ್ದು. ಫಸ್ಟು ನಾವು ಅಂದ್ಕೊಂಡಿದ್ದು ಶೆಡ್ ಮಾಡೋಣ ಅಂತ ಅಂದ್ಕೊಂಬಿಟ್ಟು, ಅಂದರೆ ಸೀಟ್ ಏನು ಸೀಟ್ ಬರುತ್ತಲ್ಲ ಅದರಲ್ಲಿ ಶೆಡ್ ಮಾಡೋಣ ಅಂತ ಅಂದ್ಕೊಂಬಿಟ್ಟು ನಾವು ಪ್ಲಾನ್ ಮಾಡ್ಕೊಂಡಿದ್ದು. ಆಮೇಲೆ ಶೆಡ್ ಮಾಡೋ ಪ್ಲಾನ್ ಹೋಗಿ ನೆಕ್ಸ್ಟು ಇಟ್ಕೆ ತೊಗೊಂಬಂದು ಇಟ್ಕೆಯಲ್ಲೇ ಕಟ್ಟಿಸ್ತು, ಸಿಂಪಲಾಗಿ ಕಟ್ಸಿದ್ದು. ಆಮೇಲೆ ನೆಕ್ಸ್ಟು ಈ ಹಬ್ಬ ಎಲ್ಲ ಮಾಡ್ಬೇಕಾದ್ರೆ ಈಗ ಪ್ಲೇಸ್ ಎಲ್ಲ ಜನ ನೆಂಟರುಗಳು ಬರ್ತಾರೆ, ಪ್ಲೇಸ್ ಎಲ್ಲ ಸಾಲಲ್ಲ ಮಲ್ಗೋದಿಕ್ಕೆ ಅಂತ ಅಂದ್ಬಿಟ್ಟು ಮತ್ತೆ ಸ್ವಲ್ಪ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಮಾಡಿಸ್ಕೊಂಡು ಈಗ ಅಡುಗೆ ಮನೆ ನಮ್ಮದು ಚಿಕ್ಕದಾಗೇ ಇದೆ. ಅಡುಗೆ ಮನೆ ಚೇಂಜ್ ಮಾಡೋದಕ್ಕಾಗಲ್ಲ. ಅಂದರೆ ಏನಂತ ಅಂದರೆ ಬೇರೆ ಪ್ಲೇಸಲ್ಲಿ ಅಡುಗೆ ಮಾಡ್ಬೋದು, ಅಂದರೆ ಅದೆಲ್ಲ ಬೇರೆ ಪ್ಲೇಸಲ್ಲಿ ಅಡುಗೆ ಮಾಡಬಾರ್ದಂತೆ. ಅಡುಗೆ ಮನೆ ಯಾವ ದಿಕ್ಕಿಗೆ ಬಂದಿರುತ್ತೆ ಅದೇ ಪ್ಲೇಸಲ್ಲಿ ಅಡುಗೆ ಮಾಡಬೇಕು. ಹಾಗಾಗಿ ಚಿಕ್ಕದಾಗಿರೋದ್ರಿಂದ ಇವಾಗ ಅಲ್ಲೇ ಅಡುಗೆ ಮಾಡ್ತಾಯಿದ್ದೀನಿ. ನೋಡೋಣ, ಮುಂದಿನ ದಿನಗಳಲ್ಲಿ ಸ್ವಲ್ಪ ಈ ಸೈಡು ಗೋಡೆ ಎಲ್ಲ ಒಡೆದು ಒಡೆಸ್ಬಿಟ್ಟು ಮತ್ತೆ ಅಡುಗೆ ಮನೆ ದೊಡ್ಡದಾಗಿ ಮಾಡಿಸ್ಕೋಬೇಕು. ಸದ್ಯಕ್ಕೆ ಇವಾಗ ಐಡಿಯಾ ಇಲ್ಲ, ಏಕೆ ಅಂತ ಅಂದರೆ ಅದಕ್ಕೆ ಸ್ವಲ್ಪ ಅಮೌಂಟು ಜಾಸ್ತಿನೇ ಖರ್ಚಾಗುತ್ತೆ. ಆ ಥರ ಎಲ್ಲ ನಾವು ನೀಟ್ ಮಾಡಿಸ್ಕೊಳ್ತೀವಿ ಅಂತ ಸದ್ಯ ಈಗ ಇರೋ ಅಡುಗೆ ಮನೆಯಲ್ಲೇ ನಾನು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ.
ಈ ಕಡ್ಡಿಗಳು ಬೆಳಗ್ಗೆ ಬಿಸಿಲು ಹಾಕ್ಬಿಟ್ಟು ನಮಗೆಲ್ಲ ತಿಕ್ಬಿಟ್ಟು ಚೆನ್ನಾಗಿ ಮೂಗ್ದಲ್ಲಿ ಹಾಕ್ಬಿಟ್ಟು ಮೂಗ್ದಲ್ಲಿ ಹಾಕ್ಬಿಟ್ಟು ಬಿಸಿಲು.
ಹಾಂ ಹಾಗೆಯೇ ಫ್ರೆಂಡ್ಸ್, ಇದು ಬಂದು ನಮ್ಮ ಹಸುಗೆ ನಾನು ಗಂಜಿನ ಅಂಬ್ಲಿನ ಕಾಸಿಟ್ಟಿದ್ದೆ. ಅದು ಸ್ವಲ್ಪ ಮೇವನ್ನ ತಿಂತಾ ಇಲ್ವಲ್ಲ ಹುಷಾರಿಲ್ದಾಗ್ಲಿಂದ, ಅದಕ್ಕೋಸ್ಕರ ಅದಕ್ಕೆ ನೈಟ್ ಹೊತ್ತು ಮತ್ತು ಬೆಳಗ್ಗೆ ಟೈಮು ಎರಡು ಟೈಮು ಅಂಬ್ಲಿ, ರಾಗಿ ಅಂಬ್ಲಿನ ಕಾಸಿ ಕೊಡ್ತೀವಿ. ಇವಾಗ ನಾನು ಕಾಸಿಟ್ಟಿದ್ದೆ, ಅದನ್ನು ಹಸ್ಬೆಂಡ್ ಬಂದರು, ಹಸ್ಬೆಂಡು ಸಾಂಬಾರು ಇಸ್ಕೊಂಡು ಬಂದಿದ್ದಾರೆ. ಇವಾಗ ಅದನ್ನು ಹಸುಗೆ ತಿನ್ಸೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ರು. ಮತ್ತು ಸ್ವಲ್ಪ ಹಸಿ ಕಡ್ಡಿನೂ ಸಹ ಕುಯ್ಕೊಂಬಂದು ಇಕ್ಕಿದ್ದೀನಿ. ಅದು ಸ್ವಲ್ಪ ಒಣಹುಲ್ಲು ತಿಂತಾ ಇಲ್ಲ, ಅದಕ್ಕೆ ಹಸಿ ಕಡ್ಡಿನೂ ಕುಯ್ಕೊಂಬಂದು ಇಟ್ಟಿದ್ದೀನಿ. ನಮ್ಮ ಮನೇಲಿ ಹಸಿ ಕಡ್ಡಿ ಇರಲಿಲ್ಲ, ಹಾಗಾಗಿ ನಮ್ಮ ಮನೆ ಹಿಂದೆ ಒಂದು ಮನೆ ಇದೆ, ಅಲ್ಲಿ ಹೋಗಿ ಕುಯ್ಕೊಂಬಂದು ಇಟ್ಟಿದ್ದೆ. ಇದು ಯಾಕೋ ಅಂಬ್ಲಿನೂ ಸಹ ಕುಡಿತಾ ಇಲ್ಲ, ಅದಕ್ಕೆ ಈಗ ತಗೊಂಡು ವಾಪಸ್ ಹೋಗ್ತಾ ಇದ್ದೀನಿ. ನೋಡೋಣ, ಹುಲ್ ಕಡ್ಡಿ ತೊಗೊಂಬಂದಿದ್ದೀನಲ್ಲ ಅದನ್ನೇ ಕತ್ತರಿಸಾಕೋಣ ಅಂತ ಅಂದ್ಬಿಟ್ಟು. ಹಾಗೆಯೇ ಇವಾಗ ಹಸ್ಬೆಂಡು ಈ ಕಡ್ಡಿನ ಕತ್ತರಿಸ್ತಾ ಇದ್ದಾರೆ. ಇದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು, ಅದಕ್ಕೆ ಬಾಯಲ್ಲೆಲ್ಲ ಸ್ವಲ್ಪ ಅಂದರೆ ಬಾಯೆಲ್ಲ ಒಂಥರ ಸಿಪ್ಪೆ ಸುಲ್ಕೊಂಡಂಗೆ ಆಗೈತೆ, ಅದಕ್ಕೆ ತಿನ್ನೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದರಿಂದ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ರು. ನಾನು ಸಂಜೆನೇ ಒಂದು ಟೈಮು ಕತ್ತರಿಸ್ಬಿಟ್ಟು ಹಾಕೋಣ ಅಂತ ಅಂದ್ಕೊಂಡೆ, ಅದು ನನಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋದಕ್ಕೆ ಬರಲ್ಲ ಅಂತ ಸುಮ್ಮನಾದೆ. ಬ್ಯಾಟ್ರಿ ಅಲ್ಲೇ ಇಕ್ಕಿದ್ನಾ? ಬ್ಯಾಟ್ರಿ ತರಲಿಲ್ಲ.
ಬೇಡ ಬೇಡ. ನಡಿ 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 ನಾನು ಮಾಡ್ತೀನಿ. ನನಗೆಲ್ಲ ಇದನ್ನ ಹಾಕ್ತೀನಿ.
ಫ್ರೆಂಡ್ಸ್, ಹಾಗೆಯೇ ಅತ್ತೆ ಚಿಕನ್ ಸಾಂಬಾರು ಕೊಟ್ಟು ಕಳಿಸಿದ್ರಲ್ಲ, ಅದಕ್ಕೆ ಇವಾಗ ಒಂದೆರಡು ಮೊಟ್ಟೆ ಬೇಯಿಸೋಣ ಅಂತ ಅಂದ್ಬಿಟ್ಟು ಮೊಟ್ಟೆ ಬೇಯಿಸ್ತಾ ಇದ್ದೀನಿ. ಮತ್ತು ಈ ಕಡೆ ಸಾಂಬಾರು ಬಿಸಿ ಮಾಡೋದಕ್ಕೆ ಇಡೋಣ ಅಂತ ಅಂದ್ಬಿಟ್ಟು ಇಡ್ತಾ ಇದ್ದೀನಿ. ನೋಡ್ಬೋದು. ಅತ್ತೆ ಏನು ಮಾಡಿದೆ ಅಂತ ಅಂದರೆ, ಸಾಂಬಾರಿಗೆ ಇದು ನಮ್ಮ ಕಡೆ ಹಳ್ಳಿ ಕಡೆ ಏನಂತ ಅಂದರೆ ಎಲ್ಲರೂ ಸಾಂಬಾರು ಕೊಟ್ಟು ಕಳಿಸ್ತಾರೆ ಅಂತ ಅಂದರೆ ಹೊರಗಡೆ ಸೈಡು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಮತ್ತು ಪೊರ್ಕೆದು ಒಂದು ಕಡ್ಡಿ ಇದನ್ನು ಹಾಕಿ ಕೊಟ್ಟು ಕಳಿಸಿತ್ತು. ಇವಾಗ ಸಾಂಬಾರು ಬಿಸಿ ಆಗ್ತಾ ಇದೆ. ಮತ್ತು ಇವಾಗ ಹಸ್ಬೆಂಡ್ಗೂ ಸಹ ಊಟನ ಹಾಕ್ಕೊಡ್ತಾ ಇದ್ದೀನಿ ಇವಾಗ.
ಒಂದು ಎರಡು ಪೀಸ್ ಅಷ್ಟೇ.
ಫ್ರೆಂಡ್ಸ್, ಹಾಗೆಯೇ ನೈಟ್ ಲಾಗ್ನ ಇವತ್ತು ಬೆಳಗ್ಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮ ಹಸುಗೆ ಮೂಗ್ದಾರ ಕಿತ್ತೋಗ್ಬಿಟ್ಟಿತ್ತು. ಅದಕ್ಕೆ ಇವತ್ತು ಹಸ್ಬೆಂಡು ಅದನ್ನು ಮೂಗ್ದಾರ ಹಾಕಿ, ಮತ್ತು ಡಾಕ್ಟ್ರ್ ಹೇಳಿದರು ಇದಕ್ಕೆ ಸೋಡಾ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಬಾಯಿನ ತೊಳಿಬೇಕಂತ ಅಂದ್ಬಿಟ್ಟು, ಇವಾಗ ತೊಳೆದ್ಬಿಟ್ಟು ಆಮೇಲೆ ಇದಕ್ಕೆ ಸ್ವಲ್ಪ ತಿಂಡಿ ಪಂಡಿ ಕೊಡೋಣ ಅಂತ ಅಂದ್ಬಿಟ್ಟು ಈಗ ಬಾಯೆಲ್ಲ ತೊಳಿತಾ ಇದ್ದರು. ನಮ್ಮ ಹಸುಗೆ ಏನಾಗೈತೆ ಅಂತ ಗೊತ್ತಾನೇ ಆಗ್ತಾಯಿಲ್ಲ ಫ್ರೆಂಡ್ಸ್. ಇಂಜೆಕ್ಷನ್ ಮಾಡಿಸಿದ್ದೀವಿ, ನಾಲ್ಕು ಇಂಜೆಕ್ಷನ್ ಆಗಿದ್ದೇವೆ ಆಲ್ರೆಡಿ. ಆದ್ರೂ ಅದು ಬಾಯಲ್ಲಿ ನೊರೆನೇ ಕಮ್ಮಿ ಆಗಿಲ್ಲ, ಮತ್ತು ಮೇವು ಮೇಯ್ತಾ ಇಲ್ಲ. ನನಗಂತೂ ಫುಲ್ಲು ಬೇಜಾರಾಗೋಗ್ಬಿಟ್ಟಿದೆ. ಏನಪ್ಪ ಬಡವ್ರು ಏನಾದ್ರು ಒಂದು ಮಾಲನ್ನ ಸಾಕಿದರೆ ಅದಕ್ಕೆ ಈ ರೀತಿ ತೊಂದರೆ ಕೊಡ್ತೀಯ ಅಂತ ಅಂದ್ಬಿಟ್ಟು ಅನ್ನಿಸ್ಬಿಟ್ಟಿದೆ ನನಗಂತೂ. ಹಾಗೆಯೇ ಇವತ್ತು ತಿಂಡಿ ಬಂದು ದೋಸೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಸುನ ಎಲ್ಲ ಅದು ಬಾಯೆಲ್ಲ ತೊಳೆದು ಅದನ್ನು ಕಟಾಕಿ ಅದಕ್ಕೆ ಸ್ವಲ್ಪ ತಿಂಡಿ ಪಂಡಿ ಕೊಟ್ಬಿಟ್ಟು ಬಂದೆ. ಇವಾಗ ದೋಸೆ ಹಿಟ್ಟು ಅಂತ ದೋಸೆ ಹಿಟ್ಟಿತ್ತು ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಇವತ್ತು ದೋಸೆ ಮಾಡ್ತಾಯಿದ್ದೀನಿ. ದೋಸೆಗೆ ಬಂದು ಏನೇ ಬೇರೆ ಯಾವ ಥರ ಪಲ್ಯನೂ ಮಾಡಿಲ್ಲ, ಮತ್ತು ಚಟ್ನಿನೂ ಮಾಡಿಲ್ಲ. ಅತ್ತೆ ರಾತ್ರಿ ಚಿಕನ್ ಸಾಂಬಾರು ಕೊಟ್ಟು ಕಳಿಸಿದ್ರಲ್ಲ ನೈಟು, ಅದೇ ಸ್ವಲ್ಪ ಇದೆ, ಅದಕ್ಕೆ ದೋಸೆ ಮಾಡೋಣ ಅಂತ ಅಂದ್ಬಿಟ್ಟು ದೋಸೆ ಮಾಡ್ತಾಯಿದ್ದೀನಿ. ಹಾಗೆಯೇ ಒಂದು ಕೋಳಿ ಮರಿ ಮಾಡ್ಕೊಂಡಿತ್ತು, ಆ ಕೋಳಿನ ಇಳಿಸೋಣ ಅಂತ ಅಂದ್ಬಿಟ್ಟು ಇವತ್ತು ಇಳಿಸ್ತಾ ಇದ್ದೋ. ಅದ್ರದ್ದು ಮೊಟ್ಟೆ ಇನ್ನೂ ತುಂಬಾ ಇದೆ, ಅದು ಯಾಕೋ ಈ ಸಲ ಕರೆಕ್ಟಾಗಿ ಮರಿ ಮಾಡ್ಕೊಂಡಿಲ್ಲ. ಒಂದು ಐದೇನೋ ಮಾಡ್ಕೊಂಡಿದ್ದೆ, ಮತ್ತು ಐದು ಮತ್ತು ಎಂಟು ಎಂಟು ಒಂಬತ್ತು ಮಾಡ್ಕೊಂಡಿದೆ. ಅಂದರೆ ಒಂದು ಮೂರು ಕೋಳಿ, ಒಂದು ಮೂರು ಮರಿನ ಒಂದು ಕೋಳಿ ಫುಲ್ ಮರಿಗಳೆಲ್ಲ ನಮ್ಮ ನಾಯಿ ತಿನ್ಕೊಂಡಿತ್ತಲ್ಲ, ಅದಕ್ಕೆ ಮೂರನ್ನ ಬಿಟ್ಟಿದ್ದು. ಇನ್ನು ಮತ್ತೆ ಐದು ಮಾಡ್ಕೊಂಡಿದೆ, ಇನ್ನೂ ತುಂಬಾ ಮೊಟ್ಟೆ ಇದೆ. ಆಮೇಲೆ ಕೋಳಿ ಹೆಣ್ಗಳು ಬೇರೆ ಆಗಿದ್ದಾವೆ ಫ್ರೆಂಡ್ಸ್ ಮನೆಯಲ್ಲಿ. ಏನಕ್ಕೆ ಪಾ ಇದೇ ಫಸ್ಟ್ ಟೈಮ್ ನಮ್ಮ ಮನೇಲಿ ಕೋಳಿ ಏನಾಗಿರೋದು. ನೈಟ್ ಹೊತ್ತಂತೂ ಮಲ್ಕೊಂಡಾಗ ಮುಖದ ಮೇಲೆಲ್ಲ ಹರಿತಾ ಇರ್ತವೆ. ಈ ಸಲ ಏನಕ್ಕೆ ಈ ಥರ ಕೋಳಿ ಏನಾದವು ಅಂತ ಗೊತ್ತಿಲ್ಲ. ಆ ಕೋಳಿಗಳು ನೀಟಾಗಿ ಈ ಸಲ ಕುತ್ಕೊಂಡು ಮರಿ ಮಾಡಲಿಲ್ಲ, ಅದಕ್ಕೋಸ್ಕರ ಈ ರೀತಿ ಆಯಿತಾ, ಅಥವಾ ಅವು ಎದ್ದೇ ಹೋಗ್ತಾನೆ ಇರಲಿಲ್ಲ, ಕುಂತಿದ್ದಾನೆ ಕುಂತಿದ್ದು, ಅದಕ್ಕೋಸ್ಕರ ಏನಾಗಿದ್ದಾವೋ ಏನೋ ಗೊತ್ತಿಲ್ಲ. ಕೋಳಿ ಏನು ಮಾತ್ರ ಭರ್ಜರಿ ಕೋಳಿ ಏನಾಗಿದ್ದಾವೆ ಈ ಸಲ ನಮ್ಮ ಮನೆಯಲ್ಲಿ. ಹಾಂ, ನೆಕ್ಸ್ಟು ಮೊಟ್ಟೆಗಳು ಮಿಕ್ಕಿದ್ವಲ್ಲ ಫ್ರೆಂಡ್ಸ್, ಅದು ಸ್ವಲ್ಪ ಮೊಟ್ಟೆಗಳು ಹಾಗೆ ಬಿಟ್ಕೊಂಡಿತ್ತಲ್ಲ, ಇನ್ನೊಂದು ಕೋಳಿ ಇತ್ತು ಮರಿ ಮಾಡೋದು, ಅದಕ್ಕೂ ಸ್ವಲ್ಪ ಮೊಟ್ಟೆ ಇಟ್ಟಿದ್ದು. ಈಗ ಈ ಮಿಕ್ಕಿರೋ ಮೊಟ್ಟೆನ ಆ ಕೋಳಿ ಜೊತೆ ಇಡ್ತಾ ಇದ್ದೀವಿ.
ಹಾಂ ಫ್ರೆಂಡ್ಸ್, ಹಾಗೇನೆ ಇವಾಗ ಟೈಮ್ ಬಂದು ಬಾ ಕಾಲು ಕಚ್ತಾಳೆ. ಹಾಂ, ಟೈಮ್ ಎಷ್ಟಾಗಿದೆ ಅಂತ ಅಂದರೆ ಸಂಜೆ ಆರು ಗಂಟೆ ಆಗಿದೆ. ಏನಪ್ಪ ಅಂತ ಅಂದರೆ ನೋಡಿ, ನಮ್ಮ ಹಸುಗೆ ನಿನ್ನೆ ಬೆಳಗ್ಗೆ ಇಂಜೆಕ್ಷನ್ ಮಾಡಿ ಹೋಗಿದ್ರು, ಇವತ್ತು ಇಂಜೆಕ್ಷನ್ ಮಾಡೋದಕ್ಕೆ ಬಂದೇ ಇಲ್ಲ. ಏನಂತ ಅಂದರೆ ಬೆಳಗ್ಗೆಯಿಂದ ಡಾಕ್ಟ್ರಿಗೂ ಫೋನ್ ಮಾಡ್ದೆ, ಮತ್ತು ಕಾಂಪೌಂಡ್ರ್ ಇದ್ದಾರಲ್ಲ ಅವರಿಗೂ ಫೋನ್ ಮಾಡ್ದೆ. ಡಾಕ್ಟ್ರು ಕಳಿಸ್ತೀನಿ ಅಂತ ಅಂದರು, ಇನ್ನೂ ಬಂದಿಲ್ಲ. ಹೀಗೇನೆ ಈ ಡಾಕ್ಟ್ರುಗಳು ಬೇಜವಾಬ್ದಾರಿತನ ಅಂತ ಅನ್ನೋದು. ಇವಾಗ ಸ್ವಲ್ಪ ಜನ ಕೇಳಿದ್ರಿ ಹಸು ಹೇಗಿದೆ ಅಂತ ಅಂದ್ಬಿಟ್ಟು. ಪರವಾಗಿಲ್ಲ, ಎಷ್ಟು ಆಲ್ರೆಡಿ ನಾಲ್ಕು ಇಂಜೆಕ್ಷನ್ ಆಗಿದ್ದಾವೆ, ಮೊನ್ನೆ ಎರಡು, ನಿನ್ನೆ ಎರಡು, ಇವತ್ತು ಇಂಜೆಕ್ಷನ್ ಮಾಡಿಸ್ಬೇಕು ಮತ್ತು ನಾಳೆನೂ ಇಂಜೆಕ್ಷನ್ ಮಾಡಿಸ್ಬೇಕು. ಇವತ್ತು ಬಂದಿಲ್ಲ ಇನ್ನೂ ಇಂಜೆಕ್ಷನ್ ಮಾಡೋದಕ್ಕೆ. ಟೈಮ್ ಬಂದು ಸಂಜೆ ಆರು ಗಂಟೆ ಆಗೈತೆ. ಫೋನ್ ಮಾಡಿದ್ದಕ್ಕೆ ಎಲ್ಲೋ ಹೋಗ್ಬಿಟ್ಟಿದೆ, ಸಂಜೆ ಬರ್ತೀನಿ ಅಂತ ಅಂದರು. ಯಾವಾಗ ಬರ್ತಾರೋ ಗೊತ್ತಿಲ್ಲ, ನೋಡೋಣ ಯಾವಾಗ ಬರ್ತಾರೆ ಅಂತ ಅಂದ್ಬಿಟ್ಟು. ಇವಾಗ ಪರವಾಗಿಲ್ಲ. ಬೆಳಗ್ಗೆ ಟೈಮ್ ಏನು ಮಾಡ್ತೀವಿ ಅಂದರೆ, ಬೆಳಗ್ಗೆ ಮತ್ತು ನೈಟ್ ಟೈಮ್ ಏನು ಮಾಡ್ತೀವಿ ಅಂದರೆ, ಬಿಸಿನೀರು ಕಾಸ್ಕೊಂಡ್ಬಿಟ್ಟು ಅದರೊಳಗೆ ಸ್ವಲ್ಪ ಸೋಡಾ ಉಪ್ಪು ಹಾಕಿ ನಾಲಿಗೆ ಎಲ್ಲ ತೊಳಿತಾರೆ ನಮ್ಮ ಯಜಮಾನ್ರು. ಡಾಕ್ಟ್ರು ಹೇಳಿದ್ದೆ ಅದೇ ರೀತಿ. ಏನೋ ಒಂಥರ ಅಮ್ಮ ಥರ ಆಗಿದೆಯಂತೆ, ಅಂದರೆ ಬೇರೆಯವ್ರು ಹೇಳಿದ್ದು, ಡಾಕ್ಟ್ರ್ ಆ ರೀತಿ ಹೇಳಿಲ್ಲ, ಬೇರೆಯವ್ರು ಹೇಳಿದ್ದು ಅದೇ ಹಸುಗಳಿಗೆ ಅಮ್ಮ ಥರ ಆಗುತ್ತೆ, ಆ ರೀತಿ ಆಗಿದೆ ಅಂತ ಅಂದ್ಬಿಟ್ಟು. ಅದಕ್ಕೆ ಉಪ್ಪು ನೀರು ಮತ್ತು ಸೋಡಾ ಹಾಕ್ಬಿಟ್ಟು ನಾಲಿಗೆ ಎಲ್ಲ ಕ್ಲೀನ್ ಮಾಡಿ ತೊಳೆದು, ಮತ್ತು ಇವತ್ತು ಮೂಗ್ದಾರನ ಸಹ ಹಾಕಿದ್ದಾರೆ ನೋಡಿ, ಅಲ್ಲಿ ಮೂಗ್ದಾರನೂ ಸಹ ಹಾಕಿದ್ದಾರೆ. ಇವಾಗ ಪರವಾಗಿಲ್ಲ, ಅಂಬ್ಲಿ ಕುಡಿಯುತ್ತದೆ. ಮತ್ತು ಹಸ್ರುದು ಏನಾದ್ರು ಮೇವು ಹಾಕಿದರೆ ಹಸ್ರು ಮೇವು ತಿನ್ನುತ್ತೆ. ಲಕ್ಷ್ಮೀ, ಅದಕ್ಕೆ ನೋವು. ಇವತ್ತು ಮೂಗ್ದಾರ ಬೇರೆ ಹಾಕಿದ್ರಲ್ಲ ಫ್ರೆಂಡ್ಸ್, ಮೂಗ್ದಾರದ ಬೇರೆ ನೋವು, ಇನ್ನು ಬಾಯಿ ಬೇರೆ ನೋವು, ಜಾಸ್ತಿ ಮೇಯಲ್ಲ, ಸುಸ್ತು. ಬೇರೆಯವ್ರು ಹೇಳಿದ್ದು ಅಮ್ಮ ಥರ ಆಗಿದೆ ಅಂತ ಅಂದ್ಬಿಟ್ಟು ಅಂದಿದ್ದು. ಜಾಸ್ತಿ ಇಂಜೆಕ್ಷನ್ ಮಾಡಿಸೋದ್ಕಿಂತ ಸ್ವಲ್ಪ ಮನೆ ಮದ್ದು ಮಾಡಬೇಕು ಅಂತ ಹೇಳಿದರು. ನೋಡೋಣ, ಇನ್ನು ನಾಲ್ಕು ಇಂಜೆಕ್ಷನ್ ಇದೆ, ಇವತ್ತೊಂದು ಎರಡು ಇಂಜೆಕ್ಷನು ಮತ್ತು ನಾಳೆ ಒಂದು ಎರಡು ಇಂಜೆಕ್ಷನು. ಇವತ್ತಿನ್ನೂ ಹಾಕೋದಿಕ್ಕೆ ಬಂದಿಲ್ಲ, ಎಷ್ಟು ಗಂಟೆಗೆ ಬರ್ತಾರೋ ಗೊತ್ತಿಲ್ಲ. ಏನಂತ ಅಂದರೆ ಸ್ವಲ್ಪ ಸೌದೆಗಳು ಬೇಕು ಫ್ರೆಂಡ್ಸ್ ಅಡುಗೆ ಮಾಡೋದಕ್ಕೆ, ಅದಕ್ಕೆ ಸೌದೆ ತರೋಣ ಅಂತ ಹೋಗ್ತಿದ್ದೀನಿ. ಇವತ್ತು ಬಂದು ನಮ್ಮ ಪಕ್ಕದ ತೋಟದಲ್ಲಿ ಸೌದೆ ಕದ್ಕೊಂಬರೋದಕ್ಕೆ ಹೋಗ್ತಾ ಇದ್ದೀನಿ. ಅವರು ಎಲ್ಲ ಕಡಿದು ಮನೆಗೆ ತೊಗೊಂಡೋಗೋದಕ್ಕೆ ಅಂತ ಹಾಕಿದ್ದಾರೆ. ನಾನು ಅದರಲ್ಲೇ ಒಂದೆರಡು ಎಸ್ಕೇಪ್ ಮಾಡ್ಕೊಂಬರೋಣ ಅಂತ ಹೋಗ್ತಿದ್ದೀನಿ ಇವತ್ತು. ನೋಡಿ ಇಲ್ಲೆಲ್ಲ ಹಾಕಿದ್ದಾರೆ, ಇಲ್ಲೊಂದು ಸ್ವಲ್ಪ ಹಾಕಿದ್ದಾರೆ, ಆಮೇಲೆ ಮಧ್ಯ ಮಧ್ಯದಲ್ಲೆಲ್ಲ ಹಾಕೋಗಿದ್ದಾರೆ. ನಾನಿವತ್ತು ಅಲ್ಲೇ ಎಸ್ಕೇಪ್ ಮಾಡ್ಕೊಂಡು ಹೋಗ್ತೀನಿ. ಇವತ್ತು ಸೌದೆ ನಾನು ಕಡಿಯೋದು ತಪ್ಪುತ್ತೆ. ಅಡುಗೆ ಬಂದು ಫ್ರೆಂಡ್ಸ್ ಇವತ್ತು ಏನಂತ ಅಂದರೆ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಇಲ್ಲೊಂದು ಸ್ವಲ್ಪ ಕಡ್ದಾಕಿದ್ದಾರೆ, ಅಲ್ಲಿ ನೋಡಿ ಅಲ್ಲೊಂದು ಸ್ವಲ್ಪ ಕಡ್ದಾಕಿದ್ದಾರೆ. ಇವಾಗ ಅದರಲ್ಲೇ ಒಂದು ನಾಲ್ಕು ಪಾರ್ಸಲ್ ಮಾಡ್ಕೊಂಡು ಹೋಗ್ತೀನಿ.
ಏನಂದರೆ ಫ್ರೆಂಡ್ಸ್, ಅಡುಗೆ ಬಂದು ರೊಟ್ಟಿ ಮತ್ತು ಬಜ್ಜಿ ಮೆಣಸಿನ್ಕಾಯಿ ಇದಾವೆ. ಅವು ತುಂಬ ದಿನ ಆಗಿತ್ತು ಬಜ್ಜಿ ಮೆಣಸಿನ್ಕಾಯಿ ತಂದು, ಕಡಲೆ ಹಿಟ್ಟಿಲ್ಲ ಅಂತ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೆ. ಅದೇನಾಗಿದೆ ಫುಲ್ಲು ಬಲ್ತ್ಕೊಂಡಂಗೆ ಆಗ್ಬಿಟ್ಟಿದೆ. ಅದು ಬಜ್ಜಿ ಮಾಡಿರೋ ಟೇಸ್ಟೇ ಸಿಗ್ತಾಯಿಲ್ಲ. ಅದಕ್ಕೆ ವೇಸ್ಟ್ ಮಾಡೋದು ಏನಕ್ಕೆ ಅಂತ ಅಂದ್ಬಿಟ್ಟು ಅದರಲ್ಲಿ ಪಲ್ಯ ಮಾಡ್ತೀನಿ. ರೊಟ್ಟಿ ಮಾಡಿಬಿಟ್ಟು ಪಲ್ಯ ಮಾಡಿದರೆ ಚೆನ್ನಾಗಿರುತ್ತೆ ರೊಟ್ಟಿ ರೊಟ್ಟಿಗೆ ಮತ್ತು ದೋಸೆಗೆ. ಬಜ್ಜಿ ಮೆಣ್ಸಿನ್ಕಾಯಿ, ದಪ್ಪ ಮೆಣ್ಸಿನ್ಕಾಯಿ ಬರುತ್ತಲ್ಲ, ದಪ್ಪ ಮೆಣ್ಸಿನ್ಕಾಯಿ ಅಂದರೆ ಕ್ಯಾಪ್ಸಿಕಮ್ ಅಲ್ಲ, ಇನ್ನೊಂದು ಬರುತ್ತಲ್ಲ, ಅದರಲ್ಲಿ ಪಲ್ಯ ಮಾಡಿದರೆ ಚೆನ್ನಾಗಿರುತ್ತೆ. ಅದರಲ್ಲೇ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಒಂದು ನಾಲ್ಕು ಚೆನ್ನಾಗಿ ಒಣಗಿರೋ ಸೌದೆಗಳನ್ನ ತೊಗೊಳ್ತೀನಿ. ಉರಿ ಇಕ್ಕಿದ ತಕ್ಷಣ ದಗ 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 ಅನ್ನಬೇಕು. ಫ್ರೆಂಡ್ಸ್, ಹಾಗೆಯೇ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನಮ್ಮ ಹಸುಗಳ ಬಗ್ಗೆ ತುಂಬ ಜನ ಕೇಳಿದ್ದೀರಾ ಹೇಗಿದೆ ಹೇಗಿದೆ ಅಂತ ಅಂದ್ಬಿಟ್ಟು. ಇವಾಗ ಪರವಾಗಿಲ್ಲ, ತುಂಬ ಅಂದರೆ ಸ್ವಲ್ಪ ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಹುಷಾರಾಗಿದ್ದಾಳೆ. ಸ್ವಲ್ಪ ಮೇವು ತಿಂತಾಳೆ, ಹಸಿ ಮೇವು ಈ ಥರ ಹಾಕಿದರೆ ತಿಂತಾಳೆ. ಮತ್ತು ಗಂಜಿ ಎಲ್ಲ ಕುಡಿಸ್ತೀವಲ್ಲ, ಗಂಜಿ ಮತ್ತು ಪಚ್ಚಬಾಳೆಹಣ್ಣು ಬರುತ್ತಲ್ಲ ಅದನ್ನು ತಿನ್ನಿಸ್ತೀವಿ. ಪರವಾಗಿಲ್ಲ ಫ್ರೆಂಡ್ಸ್, ನಮ್ಮ ಹಸುಗಳ ಬಗ್ಗೆ ವಿಚಾರಿಸ್ತಾ ಇದ್ದೀರಾ, thank you friends. ಇವಾಗ ಸೌದೆ ತಗೊಳ್ತೀನಿ. ನೋಡಿ, ಸೌದೆ ತಗೊಂಡಿದ್ದೀನಿ, ಸಾಕು. ರೊಟ್ಟಿ ಪಲ್ಯಕ್ಕಾಗುತ್ತೆ, ಅದರಲ್ಲೇ ಮಿಕ್ಕುತ್ತೆ. ನಾನು ಬೆಳಗ್ಗೆಗೆ ನಮ್ಮ ಯಜಮಾನ್ರಿಗೆ ಸ್ನಾನಕ್ಕೆ ನೀರು ಕಾಸ್ಬೇಕು, ಅವ್ರಿಗೆ ಸ್ವಲ್ಪ ಬೇಕು. ಅಯ್ಯೋ, ಸಾಗೆ ಗರಿ ಎಲ್ಲ ತಲೆಗೆ ಸಿಗಾಕೊಳ್ತಾ ಇದೆ.
ಹಾಂ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you friends.